ಹಂಪಿಯ ಹೆಸರು ಕೇಳುತ್ತಿದ್ದಂತೆಯೇ ನಮ್ಮ ಕಣ್ಣ ಮುಂದೆ ಬಂದು ನಿಲ್ಲುವುದು ವಿಜಯನಗರ ಸಾಮ್ರಾಜ್ಯವನ್ನಾಳಿದ ಶ್ರೀಕೃಷ್ಣದೇವರಾಯ. ಆತನ ಕಾಲದ ಹಂಪಿಯ ವೈಭವ ಮತ್ತು ವಿರೂಪಾಕ್ಷ ದೇವಾಲಯದ ಭವ್ಯ ಚಿತ್ರಣ. ಜಗತ್ಪ್ರಸಿದ್ಧವಾದ ಹಂಪಿಯು ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಹರಿಯುವ ತುಂಗಭದ್ರಾ ನದಿಯ ದಡದಲ್ಲಿದೆ. ಇಂದು ಹಂಪಿಯು ಪುರಾಣ ಹಾಗೂ ಐತಿಹಾಸಿಕ ಪ್ರಸಿದ್ಧವಾದ ಪ್ರವಾಸಿ ತಾಣವಾಗಿದೆ. ಹಿಂದೆ ಹಂಪಿಯು ಪಂಪಾಕ್ಷೇತ್ರವೆಂದು, ದಕ್ಷಿಣ ಕಾಶಿ ಎಂದೂ ಬಹಳ ಪ್ರಖ್ಯಾತವಾಗಿತ್ತು. ಐತಿಹಾಸಿಕವಾಗಿ ಜಗತ್ತಿನಲ್ಲೇ ಪ್ರಖ್ಯಾತಿ ಪಡೆದ ಹಂಪಿಯು ರಾಮಾಯಣ ಮಹಾಭಾರತ ಕಾಲದ ಪೌರಾಣಿಕ ಸಂಬಂಧವನ್ನೂ ಹೊಂದಿದೆ. ಅದ್ಭುತವಾದ ಶಿಲ್ಪಕಲೆಯ ಬೀಡಾದ ಹಂಪಿಯನ್ನು ಕಂಡಾಗ ಅಲ್ಲಿಯ ಪ್ರತಿಯೊಂದು ಕಲ್ಲು ಕೂಡ ಮಾತಾಡಿ ಒಂದೊಂದು ಕಥೆಯನ್ನು ಹೇಳುತ್ತವೆ. ಭಿನ್ನಗೊಂಡ ಶಿಲಾಮೂರ್ತಿಗಳ ಮೂಕ ರೋದನಕ್ಕೆ ಮನಸ್ಸು ತಲ್ಲಣಗೊಳ್ಳುತ್ತದೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಹಂಪಿಯ ವೈಭವವು ಉತ್ತುಂಗಕ್ಕೆ ಏರಿದ್ದು 16ನೇ ಶತಮಾನದಲ್ಲಿ ರಾಜ ಶ್ರೀ ಕೃಷ್ಣದೇವರಾಯನ ಆಳ್ವಿಕೆಯ ದಿನಗಳಲ್ಲಿ. ಅಂದಿನ ಕಾಲದಲ್ಲಿಯೇ ದೇಶ ವಿದೇಶಗಳಿಂದ ಜನರು ವ್ಯಾಪಾರಕ್ಕಾಗಿ ಹಂಪಿಗೆ ಬರುತ್ತಿದ್ದರು. ಇಲ್ಲಿ ಚಿನ್ನ, ವಜ್ರ, ವೈಡೂರ್ಯ, ಮುತ್ತು ರತ್ನಗಳನ್ನು ವಿರೂಪಾಕ್ಷ ದೇಗುಲದ ಹೊರವಲಯದಲ್ಲಿರುವ ಹಂಪಿ ಬಜಾರುಗಳಲ್ಲಿ ಸೇರುಗಳಲ್ಲಿ ಅಳೆದು ಮಾರಾಟ ಮಾಡುತ್ತಿದ್ದರು ಎಂಬ ವಿಷಯವನ್ನು ನಮ್ಮ ಬಾಲ್ಯದ ಪಠ್ಯಪುಸ್ತಕಗಳಿಂದ ಓದಿ ತಿಳಿದುಕೊಂಡಿದ್ದೆವು. ಈಗಲೂ ಆ ಬಜಾರುಗಳು ಗತಕಾಲದ ವೈಭವವನ್ನು ನೆನೆಯುತ್ತಾ ಮೂಕವಾಗಿ ನಿಂತಿವೆ. ಆ ಅವಶೇಷಗಳ ಮೌನದಲ್ಲಿ ನಮ್ಮ ನಾಡಿನ ಚರಿತ್ರೆ, ಸಂಸ್ಕೃತಿ, ವೈಭವ, ಜನಜೀವನ ಎಲ್ಲವೂ ತುಂಬಿಕೊಂಡಿದೆ. ನಮ್ಮ ಕನ್ನಡ ನಾಡಿನ ಇತಿಹಾಸವನ್ನು, ನಮ್ಮ ನಾಡನ್ನು ಆಳಿದ ರಾಜವಂಶಗಳ ಚರಿತ್ರೆಯನ್ನು ಆಳವಾಗಿ ಅಧ್ಯಯನ ಮಾಡುವ ಸುಯೋಗವು ನನಗೆ ನನ್ನ ಸ್ನಾತಕೋತ್ತರ ವ್ಯಾಸಂಗ ಮಾಡುವ ದಿನಗಳಲ್ಲಿ ಲಭಿಸಿತು. ಆಗ ನನಗೆ ನಮ್ಮ ಕನ್ನಡ ನಾಡಿನ ವೀರ ಚರಿತ್ರೆಯ ಕುರಿತು ಬಹಳ ಹೆಮ್ಮೆ ಎನಿಸುತ್ತಿತ್ತು. ಅದರಲ್ಲೂ ನನಗೆ ಕೃಷ್ಣದೇವರಾಯನ ಆಳ್ವಿಕೆಯ ಕುರಿತು ಬಹಳ ಅಭಿಮಾನವಿತ್ತು. ಅದು ನಮ್ಮ ನಾಡಿನ ಇತಿಹಾಸವನ್ನು ಸುವರ್ಣಾಕ್ಷರಗಳಲ್ಲಿ ಬರೆದಿರುವ ಸುವರ್ಣ ಯುಗದ ಅದ್ಭುತ ಚರಿತ್ರೆಯಾಗಿತ್ತು. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ಹತ್ತಿರವಿರುವ ಹಂಪಿಯು ಈಗ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆನಿಸಿದೆ. ಹಂಪಿಯು ನಮ್ಮ ಧರ್ಮ, ಕಲೆ, ಸಂಸ್ಕೃತಿಯ ಸಂಗಮವಾಗಿದೆ. ಶ್ರೀಕೃಷ್ಣದೇವರಾಯನ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಹಂಪಿಯು ತಾಳಿಕೋಟೆಯ ಯುದ್ಧದಲ್ಲಿ ಮುಸಲ್ಮಾನರ ಆಕ್ರಮಣದಿಂದ ನಾಶಗೊಂಡರೂ ಇಂದಿಗೂ ಅಳಿದುಳಿದ ಶಿಲಾ ಸ್ಮಾರಕಗಳನ್ನು ಕಂಡಾಗ ನಮ್ಮ ಶಿಲ್ಪಿಗಳ ಅಪ್ರತಿಮ ಜಾಣ್ಮೆಯನ್ನು ಮನಸಾರೆ ಮೆಚ್ಚಲೇಬೇಕು.
ಹಂಪಿಯ ಗತವೈಭವವನ್ನು ನೆನೆದಾಗ ಅಭಿಮಾನ ಉಕ್ಕಿ ಬಂದರೆ, ಆಕ್ರಮಣಕಾರರ ದಾಳಿಯಿಂದ ವಿನಾಶಗೊಂಡ ಹಂಪಿಯನ್ನು ನೋಡುವಾಗ ಕಣ್ಣಂಚಿನಿಂದ ನೀರು ಬರುವುದಂತೂ ಸತ್ಯ. ಹಂಪಿಯಲ್ಲಿ ನೋಡಬೇಕಾದ ಸಂಗತಿಗಳು ನೂರಾರು ಇವೆ. ಅದನ್ನು ಹಂತ ಹಂತವಾಗಿ ಮತ್ತೆ ಅವಕಾಶ ದೊರೆತಾಗಲೆಲ್ಲ ತಿಳಿಯೋಣ. ಈ ಸಂಚಿಕೆಯಲ್ಲಿ ಮುಖ್ಯವಾಗಿ ನಮ್ಮ ವೀಕ್ಷಕರಿಗಾಗಿ ಶಿಲ್ಪಕಲೆಯ ಸೂಕ್ಷ್ಮಗಳ ಹಾಗೂ ಕಲಾ ವಿಸ್ಮಯದ ಮೇಲೆ ಬೆಳಕು ಚೆಲ್ಲುವ ಸಣ್ಣ ಪ್ರಯತ್ನವನ್ನು ಮಾಡಲಿಚ್ಛಿಸಿದ್ದೇನೆ. ಮೊದಲು ಹಂಪಿಯ ಪ್ರಸಿದ್ಧ ವಿರೂಪಾಕ್ಷ ದೇವಾಲಯದ ಗರ್ಭಗುಡಿಯ ಹಿಂಬದಿಯ ಗೋಡೆಯ ಮೇಲೆ ತಲೆಕೆಳಗಾಗಿ ಮೂಡುವ ಮುಖ್ಯ ಗೋಪುರದ ಛಾಯೆಯನ್ನು ನೋಡೋಣ. ಪೂರ್ವಾಭಿಮುಖವಾಗಿ ನಿಂತಿರುವ ಪ್ರಧಾನ ಗೋಪುರದ ಶಿಖರದ ಬಿಂಬವು ಗರ್ಭಗುಡಿಯ ಗೋಡೆಯ ಮೇಲೆ ತಲೆಕೆಳಗಾಗಿ ಮೂಡುವ ಸೋಜಿಗವನ್ನು ಕಾಣಬಹುದು. ಇದು ಅಂದಿನ ಕಾಲದ ವಿಜ್ಞಾನದ ಮುಂದುವರಿದ ಪ್ರಗತಿಯನ್ನು ಸೂಚಿಸುತ್ತದೆ. 165 ಅಡಿ ಎತ್ತರವಿರುವ ಮುಖ್ಯ ಗೋಪುರದ ನಕ್ಷೆಯು ಕ್ಯಾಮರಾದ ಪಿನ್ ಹೋಲ್ ತಂತ್ರಜ್ಞಾನದ ಮಾದರಿಯಲ್ಲಿ ಕೆಲಸ ಮಾಡುತ್ತದೆ. ಗೋಡೆಯ ಮೇಲಿನ ಸಣ್ಣ ರಂಧ್ರದ ಮೂಲಕ ಸೂರ್ಯನ ಕಿರಣಗಳು ಹಾದು ಬರುವಾಗ ಅವು ಒಳಗಿನ ಗೋಡೆಯಲ್ಲಿ ತಲೆಕೆಳಗಾಗಿ ಬಿಂಬಿಸಲ್ಪಡುತ್ತದೆ. ದಿನದ ಎಲ್ಲ ಸಮಯದಲ್ಲೂ ಇದನ್ನು ಕಾಣಬಹುದು. ಯಾತ್ರಾರ್ಥಿಗಳಿಗೆ ಶಿಖರ ದರ್ಶನದ ಸುಯೋಗ ಲಭಿಸುತ್ತದೆ. 15-16ನೇ ಶತಮಾನದಲ್ಲಿ ನಮ್ಮ ನಾಡು ವಿಜ್ಞಾನ ತಂತ್ರಜ್ಞಾನದಲ್ಲಿ ಬಹಳಷ್ಟು ಮುಂದುವರಿದಿತ್ತು ಎಂಬುದಕ್ಕೆ ಇದೊಂದು ಉತ್ತಮ ನಿದರ್ಶನವಾಗಿದೆ. ಹಂಪಿಯ ವಿರೂಪಾಕ್ಷ ದೇವಾಲಯದಲ್ಲಿ ಪ್ರತಿದಿನ ತ್ರಿಕಾಲ ಪೂಜೆ ನಡೆಯುತ್ತದೆ. ವಿರೂಪಾಕ್ಷ ದೇವಸ್ಥಾನದ ಕುರಿತು ಪ್ರತ್ಯೇಕ ವಿಡಿಯೋವೊಂದನ್ನು ಮುಂದೆ ಮಾಡುತ್ತೇನೆ. ರಾಜಮನೆತನದ ಕುಲದೇವರಾದ ವಿರೂಪಾಕ್ಷನ ಚರಿತ್ರೆಯನ್ನು ಸ್ವಲ್ಪದರಲ್ಲಿ ತಿಳಿಸುವುದು ಬಹಳ ಕಷ್ಟದ ಕೆಲಸ. ಈಗ ವಿಜಯವಿಠಲ ದೇವಸ್ಥಾನದ ಬಳಿಗೆ ಹೋಗೋಣ. ಇದು ಜಗತ್ಪ್ರಸಿದ್ಧವಾದ ಕಲ್ಲಿನ ರಥ. ನಮ್ಮ ದೇಶದಲ್ಲಿ ಇಂತಹ 3 ಕಲ್ಲಿನ ರಥಗಳಿವೆ. ಮೊದಲ ಕಲ್ಲಿನ ರಥವಿರುವುದು ಒಡಿಸ್ಸಾ ರಾಜ್ಯದ ಕೋನಾರ್ಕ್ನ ಸೂರ್ಯ ದೇವಾಲಯದಲ್ಲಿ. ಕೃಷ್ಣದೇವರಾಯನು ಉತ್ತರ ಕಳಿಂಗ ದೇಶದೊಂದಿಗೆ ಯುದ್ಧ ಮಾಡಲು ದಂಡೆತ್ತಿ ಹೋದಾಗ ಕೊನಾರ್ಕ್ನಲ್ಲಿರುವ ಕಲ್ಲಿನ ರಥವನ್ನು ಕಂಡು ಬಹಳ ಪ್ರಭಾವಿತನಾಗಿ ಹಂಪಿಯಲ್ಲಿಯೂ ಅಂತಹದೇ ಕಲ್ಲಿನ ರಥವನ್ನು ವಿಜಯವಿಠಲ ದೇವಾಲಯದ ಆವರಣದಲ್ಲಿ ಕೆತ್ತಿಸಿದನು. ಈ ರಥದ ನಕ್ಷೆಯನ್ನು ನಮ್ಮ ಭಾರತೀಯ ಕರೆನ್ಸಿಯ 50 ರೂಪಾಯಿಯ ನೋಟಿನಲ್ಲಿ ಕಾಣಬಹುದು. ದ್ರಾವಿಡ ಶೈಲಿಯ ಕೆತ್ತನೆಯಿಂದ ಮಾಡಲಾದ ಕಲ್ಲಿನ ರಥವು ಅನುಪಮ ಸುಂದರವಾಗಿದೆ. ದೈತ್ಯಾಕಾರದ ಕಲ್ಲಿನ ಆನೆಗಳು ರಥವನ್ನೆಳೆವ ಚಿತ್ರಣವಿದೆ. ರಥದ ಮೇಲಿನ ಚಿತ್ರಿಕೆಗಳು ಮನಸೂರೆಗೊಳ್ಳುತ್ತವೆ. ಆಕ್ರಮಣಕಾರರ ದಾಳಿಯಿಂದಾಗಿ ಕಲ್ಲಿನ ರಥವು ಭಾಗಶಃ ಹಾಳಾಗಿದೆ. ಆದರೂ ಈ ಕಲ್ಲಿನ ರಥದ ಸೊಬಗಿಗೆ ಸರಿಸಾಟಿಯಿಲ್ಲ ಎನ್ನಬಹುದು.
ಮೂರನೆಯ ಕಲ್ಲಿನ ರಥವು ತಮಿಳುನಾಡಿನ ಮಹಾಬಲಿಪುರಂನಲ್ಲಿದೆ. ಹಂಪಿಯ ಕಲ್ಲಿನಲ್ಲಿ ಸಾವಿರಾರು ಶಿಲ್ಪಕಲೆಗಳು ಅರಳಿವೆ. ನಮ್ಮ ಕನ್ನಡ ನಾಡಿನ ಶಿಲ್ಪಿಗಳು ತಮ್ಮ ಕೈಚಳಕದ ಜಾಣ್ಮೆಯನ್ನು ಶಿಲೆಯಲ್ಲಿ ಕೆತ್ತಿಸಿ ಅರಳಿಸಿದ್ದಾರೆ. ಸಾಮಾನ್ಯವಾಗಿ ನೋಡುವ ಕಣ್ಣಿಗೆ ಎಲ್ಲ ಶಿಲ್ಪವೂ ಸುಂದರವಾಗಿಯೇ ಕಾಣುತ್ತದೆ. ಆದರೆ ಸಾಮಾನ್ಯ ನೋಟದಲ್ಲಿ ನಮಗರಿಯದ ಎಷ್ಟೋ ವಿಸ್ಮಯಗಳು ಶಿಲೆಯ ಕಲೆಯಲ್ಲಿ ಅಡಗಿಕೊಂಡಿವೆ. ಆದ್ದರಿಂದ ಇಂತಹ ಐತಿಹಾಸಿಕ ಸ್ಥಳಗಳಿಗೆ ಭೇಟಿ ಕೊಡುವಾಗ ಅಲ್ಲಿಯ ಇತಿಹಾಸದ ಕುರಿತು ಸಮಗ್ರ ಮಾಹಿತಿಯನ್ನು ಅಲ್ಲಿಗೆ ಹೋಗುವ ಮೊದಲೇ ಕಲೆ ಹಾಕಿಕೊಳ್ಳಬೇಕು. ಇಲ್ಲದಿದ್ದರೆ ಸರಕಾರದಿಂದ ನಿಯೋಜಿಸಲ್ಪಟ್ಟ ಅನುಭವಿ ಗೈಡುಗಳ ಸಹಾಯವನ್ನು ಪಡೆಯಬಹುದು. ಶಿಲ್ಪಕಲೆಯ ಒಂದೆರಡು ವಿಸ್ಮಯಗಳನ್ನು ನಮ್ಮ ಗೈಡ್ ನಾಗರಾಜರವರ ಮಾತಿನಲ್ಲಿ ಕೇಳೋಣ.
ಎರಡು ತಲೆ ಒಂದೇ ನೋಡಿ. ಈಗ ನೋಡಿ ಆನೆ ಕಾಣಿಸುತ್ತೆ, ಆನೆ. ಇವಾಗ ನೋಡಿ ಶಿವನ ವಾಹನ ನಂದಿ. ಸೊ ನಂದಿ ಬಾಯಿ, ಸೊ ನಂದಿ ಮೂಗು, ನಂದಿ ಕಣ್ಣು, ಇದು ನಂದಿ ಕೊಂಬು, ಇದು ಭುಜ, ನಂದಿ ಮುಖ ಮೇಲ್ ಮಾಡಿದಾಗ ಕಾಣಿಸ್ತಕ್ಕಂಥ ಭುಜ, ಆನೆ ಸೊಂಡ್ಲು, ಆನೆ ದಂತ, ಸೊ ಆನೆ ಬಾಯಿ, ಆನೆ ಕಣ್ಣು, ಆನೆ ಕಿವಿ. ಇಲ್ಲಿ ನೋಡಿ
ಇದಕ್ಕೇನು ಹೇಳ್ತೀರಿ ನೀವು?
ದೇಹ ಎರಡು ತಲೆ ಒಂದೇ, ಟೂ ಬಾಡಿ ಒನ್ ಹೆಡ್. ಇಲ್ಲಿ ನೋಡಿ ಮುಂಚೆ ಆನೆಗಳ ಕೈಯಿಂದ ಕೆಲಸ ಮಾಡಿಸ್ತಾಯಿದ್ರು, ಮೊರ ಹೊತ್ಕೊಂಡು ಹೋಗ್ತಾ ಇದೆ. ಸೊ ಈಗ ಗಣೇಶ ಕಾಣ್ತಾ ನೋಡಿ, ಗಣಪತಿ, ವಿನಾಯಕ, ಗಣೇಶ, ಗಣಪತಿ. ಇಲ್ಲೊಂದು ದೊಡ್ಡ ಕೋತಿ ಕೂತಿದೆ. ದೊಡ್ಡ ಕೋತಿ ಚಿಕ್ಕ ಕೋತಿಗೆ ಮುಂದೆಯಿಂದ ಹಾಲು ಊಟ ಮಾಡಿಸ್ತಾ ಇದೆ ನೋಡಿ, ಕಾಣಿಸುತ್ತಲ್ಲ. ಈಗ ನೋಡಿ ಫ್ರಾಗ್ ಜಂಪಿಂಗ್, ಕಪ್ಪೆ ನೀರಿಗೆ ನೆಗಿತಾ ಇದೆ, ಮೇಲಿಂದ ನೀರಿಗೆ ಜಂಪ್ ಮಾಡ್ತಾ ಇದೆ ಕೆಳಗಡೆ. ಇವಾಗ ನೋಡಿ ದೊಡ್ಡ ಕೋತಿ ಚಿಕ್ಕ ಕೋತಿನ ಕೈ ಹಿಡ್ಕೊಂಡು ಮೇಲೆ ಕತ್ಕೊಳ್ತಾ ಇದೆ, ಪಿಕಪ್ ಮಾಡ್ತಾ ಇದೆ. ಸೊ ನಾಗರ ಹಾವಿನ ಹೆಡೆ, ಸರ್ಪ, ಸರ್ಪದ ಮುಖ. ಸೊ ಮೇಲೆ ಸರ್ಪ ಇದೆ, ಕೆಳಗಡೆ ಲಿಂಗು ಇದೆ ನೋಡಿ, ಶಿವನಾಗ ಲಿಂಗು ಅಂತೇಳಿ. ಸೊ ಹನುಮಂತ ಆಂಜನಾದ್ರಿ ಟು ಲಂಕೆಗೆ ಫ್ಲೈ ಮಾಡ್ತಾ ಇದ್ದಾನೆ, ಒಂದು ಆಕಾಶದಲ್ಲಿ ಒಂದು ಭೂಮಿ ಮೇಲೆ ಕಾಲಿ ನೋಡಿ, ನನ್ನ ಬೆಳ್ಳು ನೋಡಿ ಎರಡು. ಸೊ ಅದೆಲ್ಲ ಕ್ಲೋಸ್ ಮಾಡಿದಾಗ ಒಂದು ಹಾವು ಮೂವ್ ಆಗ್ತಾದೆ ನೋಡಿ, ಹಾವು ಚಲನೆ ಆಗ್ತಾದೆ ಮುಂದೆ. ಇದು 1x5 architect. Dance ಮಾಡ್ತಾ ಅವರ ಭಗ್ನ ಮಾಡ್ತಾ ಇಲ್ಲ ಅವರ ತಪಸ್ಸನ್ನು. ಅದನ್ನು ನೋಡ್ತಕ್ಕಂಥ ಋಷಿಮುನಿಗಳು. ಸೊ ಈ ಒಂದು ಸಂಗೀತ ಮಂಟಪವನ್ನು ನಿರ್ಮಾಣ ಮಾಡಿರ್ತಾರೆ. ಯಾವ ರೀತಿ ಅಂದರೆ ನೋಡಿ, ಸೊ ಕೆಳಗಡೆ ಪಾಯ ಇದೆಲ್ಲ ಫೌಂಡೇಶನ್ ಇಲ್ಲಿದೆ ನೋಡಿ, ನನ್ನ ಬೆಳ್ಳು ನೋಡಿ ಇಲ್ಲಿದೆಯಲ್ಲ, ಸೊ ಇಲ್ಲಿದೆ ನೋಡಿ. ಸೊ ಸೆಕೆಂಡ್ ಒನ್ ಬಳೆಗಳ ದೀಪಗಳ ಅಲಂಕಾರ ಇಲ್ಲಿದೆ ನೋಡಿ, ದೀಪಗಳ ಅಲಂಕಾರ. ಸೊ ಮೂರನೇದು, ಸೊ ಇದು ಬ್ಯಾಂಗಲ್ ಡಿಸೈನ್, ಬಳೆಗಳ ಅಲಂಕಾರ ಇಲ್ಲಿದೆ ನೋಡಿ. ಸೊ ನಂತರ ಮೇಲ್ಭಾಗದಲ್ಲಿರ್ತಕ್ಕಂಥ ದಿಂಡು ಪ್ಲಾಟ್ಫಾರ್ಮ್ ಅಂತ ಹೇಳ್ತಾರೆ, ಇಲ್ಲಿದೆ ನೋಡಿ. ಸೊ ಮಧ್ಯದಲ್ಲಿರ್ತಕ್ಕಂಥ ಮ್ಯೂಸಿಕಲ್ ಪಿಲ್ಲರ್ಸ್ ಇಲ್ಲಿದೆಯಲ್ಲ, ಸೊ ಈ ಭಾಗದಲ್ಲಿರ್ತಕ್ಕಂಥ ಮ್ಯೂಸಿಕಲ್ ಪಿಲ್ಲರ್ಸ್ ಇಲ್ಲಿ ಕಾಣಿಸುತ್ತಲ್ಲ ಇದು. ಸೊ ಸಂಗೀತ ಮಂಟಪದ ಮೇಲೆ ಇರ್ತಕ್ಕಂಥ ಸೀಲಿಂಗು ಮೇಲ್ಭಾಗದಲ್ಲಿ ನೋಡಿ.
ಸೊ ಸೀಲಿಂಗಲ್ಲಿ ಇರ್ತಕ್ಕಂಥ ಮೂರು ಕಳಸದ ಗೋಪುರ. ಸೊ ಗೋಪುರ ಎಲ್ಲ ಹಾಳಾಗೋಗಿದೆ, ಸೀಲಿಂಗ್ ಒಂದು ಕಾಣಿಸುತ್ತೆ.
ಸಂಗೀತ ಸ್ತಂಭಗಳ ಕುರಿತು ನೀವು ಕೇಳಿರಬೇಕಲ್ಲ, ಅದು ಕಲ್ಲಿನ ರಥದ ಎದುರುಗಡೆ ಇರುವ ಸಂಗೀತ ಮಂಟಪದಲ್ಲಿದೆ. ಕಂಬಗಳು ಸಪ್ತಸ್ವರವನ್ನು ನುಡಿಸುತ್ತಿದ್ದವು ಎಂಬುದನ್ನು ಕೇಳುವಾಗಲೇ ಬಹಳ ವಿಸ್ಮಯವೆನಿಸುತ್ತದೆ. ಶಿಲ್ಪಿಗಳ ಕೌಶಲ್ಯದ ಕುರಿತು ಹೆಮ್ಮೆಯಾಗುತ್ತದೆ. ಸಂಗೀತದ ಕಂಬಗಳನ್ನು ಈಗ ಯಾರಿಗೂ ಮುಟ್ಟಲು ಬಿಡುವುದಿಲ್ಲ. ಪ್ರವಾಸಿಗರು ಅದರ ದುರುಪಯೋಗ ಮಾಡಿರುವುದರಿಂದ ಈಗ ಅದನ್ನು ನೋಡಲಷ್ಟೇ ಅವಕಾಶವಿದೆ. ನೋಡುವಾಗ ನಮ್ಮ ಕನ್ನಡ ನಾಡ ಮಣ್ಣಿನ ಮಕ್ಕಳ ಅಮರಕೀರ್ತಿಯ ಗಾಥೆ ನೆನಪಾಗುತ್ತದೆ. ಹಂಪಿಯಲ್ಲಿ ಇಂತಹ ನೂರಾರು ವಿಸ್ಮಯಗಳಿವೆ. ಇಲ್ಲಿ ಬಹಳಷ್ಟು ದೇಗುಲಗಳಿವೆ, ಭವ್ಯ ಸ್ಮಾರಕಗಳಿವೆ. ವಿರೂಪಾಕ್ಷ ದೇವಸ್ಥಾನ, ಯಂತ್ರೋದ್ಧಾರಕ ಆಂಜನೇಯ ಗುಡಿ, ಹಜಾರ ರಾಮಸ್ವಾಮಿ ದೇವಸ್ಥಾನ, ವಿಜಯವಿಠಲ ದೇಗುಲ, ಯೋಗ ನರಸಿಂಹ, ಸಾಸಿವೆ ಗಣಪತಿ, ಬಡವಿಲಿಂಗ, ಪುರಂದರ ಮಂಟಪ, ಮಾತಂಗ ಪರ್ವತ, ಕಮಲಮಹಲ್, ರಾಣಿಯರ ಈಜುಕೊಳ, ಗಜಲಾಯ, ಮಹಾನವಮಿ ದಿಬ್ಬ, ಅರಮನೆ, ಹೀಗೆ ನೋಡಲು ನೂರಾರು ವಿಷಯವಿದೆ. ಕನಿಷ್ಠ ಪಕ್ಷ ಎಲ್ಲವನ್ನು ನೋಡಲು 4-5 ದಿನಗಳಾದರೂ ಬೇಕಾಗುತ್ತದೆ. ಸಮಯವನ್ನು ಹೊಂದಿಸಿಕೊಂಡು ಹೋಗಬೇಕು. ಹಂಪಿಗಾಗಿ ಕನಿಷ್ಠ 2-3 ದಿನಗಳನ್ನಾದರೂ ಇಟ್ಟರೆ ಅಲ್ಲಿಗೆ ಹೋದದ್ದು ಸಾರ್ಥಕವೆನಿಸಬಹುದು. ಇಲ್ಲವಾದಲ್ಲಿ ಹೋದ ಪುಟ್ಟ ಬಂದ ಪುಟ್ಟ ಎಂಬಂತಾಗುತ್ತದೆ. ಆತ್ಮೀಯರೇ, ವಿಜಯನಗರ ಸಾಮ್ರಾಜ್ಯದ ಹಂಪಿಯ ಶಿಲ್ಪಕಲಾ ವಿಸ್ಮಯಗಳು ನಿಮಗೆ ಇಷ್ಟವಾದಲ್ಲಿ ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಇದು ಮುಂದಿನ ವಿಡಿಯೋಗಳು ನೇರವಾಗಿ ನಿಮ್ಮ ಕೈ ಸೇರಲು ಸಹಾಯವಾಗುತ್ತದೆ. ನಿಮಗೆ ಇಷ್ಟವಾಗಿದೆ ಎಂದು ತಿಳಿಸಲು ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಲು ಮರೆಯಬೇಡಿರಿ. ಇನ್ನೂ ಹೆಚ್ಚು ವಿಷಯಗಳನ್ನು ತಿಳಿಯಲು ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.